Akashvani Madikeri. ಕಾರ್ಯಕ್ರಮ ಮಹಿಳಾಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ತಮಗೆಲ್ಲ ರಂಜಾನ್ ಹಬ್ಬದ ಶುಭಾಶಯಗಳು. ಶ್ರೋತೃಗಳೇ, ಇಂದು ಮಡಿಕೇರಿಯ ಅಹಮದೀಯ ಮುಸ್ಲಿಂ ಜಮಾಅತ್ನ ಮಹಿಳಾ ವಿಭಾಗದ ಸದಸ್ಯರಿಂದ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ವೈವಿಧ್ಯ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ರಂಜಾನ್ ಮುಸ್ಲಿಮರ ಪವಿತ್ರ ತಿಂಗಳಾಗಿದೆ. ಈ ತಿಂಗಳನ್ನು ಉಪವಾಸ, ಪ್ರಾರ್ಥನೆ, ಧ್ಯಾನ ಮತ್ತು ದಾನ ಧರ್ಮಗಳ ಮೂಲಕ ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಮುಸ್ಲಿಮರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಆಹಾರ ಮತ್ತು ನೀರನ್ನು ತ್ಯಜಿಸುವ ಮೂಲಕ ದೇವನ ಆರಾಧನೆಯಲ್ಲಿ ತಮ್ಮನ್ನು ತೊಡಗಿಸಿ ತಮ್ಮ ದೇಹ ಹಾಗೂ ಆತ್ಮವನ್ನು ಶುದ್ಧೀಕರಿಸುತ್ತಾರೆ. ಇಂದು ನಾವು ಈ ಕಾರ್ಯಕ್ರಮದ ಮೂಲಕ ರಂಜಾನ್ ತಿಂಗಳ ಮಹತ್ವ ಹಾಗೂ ಆಚರಣೆಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈಗ ನಾವು ಒಂದು ಗೀತೆಯ ಮೂಲಕ ನಮ್ಮ ಕಾರ್ಯಕ್ರಮವನ್ನು ಆರಂಭಿಸೋಣ. ರಚನೆ KM Umar, ಹಾಡುವವರು ಮುಬಶಿರಾ ಹಾಗೂ ಸಂಗಡಿಗರು.
ಅರೇಬ್ಯ ರಾಜ್ಯದ ಮಕ್ಕಾ ನಗರದಿ ಖುರೈಶಿ ವಂಶದ ಶಿಶುವಾಗಿ ಅಲ್ಲಾಹು ಕಳಿಸಿದ ಮುಹಮ್ಮದ್ ನಬಿಯನು ಮಾನವ ವಂಶದ ಹಿತಕ್ಕಾಗಿ, ಮಾನವ ವಂಶದ ಹಿತಕ್ಕಾಗಿ. ಕತ್ತಲು ಕವಿದು ಅಧರ್ಮ ಬೆಳೆದ ಮಾನವರೆಲ್ಲರಿಗೊಟ್ಟಾಗಿ ಕರುಣ ಕಟಾಕ್ಷದಿ ಅಬ್ದುಲ್ಲಾ ಆಮಿನ ದಂಪತಿಗಳಿಗೆ ಮಗನಾಗಿ, ದಂಪತಿಗಳಿಗೆ ಮಗನಾಗಿ. ಮಾನವ ಕುಲವು ಮೃಗಗಳ ಹಾದಿಲಿ ಚಾಚೂ ತಪ್ಪದೆ ನಡೆದಿತ್ತು.
ಮಹಿಳಾ ಶೋಷಣೆ, ಶಿಶುಗಳ ಹತ್ಯೆ, ಘೋರ ಪಾಪಗಳೇ ನೆಲೆಸಿತ್ತು, ಘೋರ ಪಾಪಗಳೇ ನೆಲೆಸಿತ್ತು. ಪವಿತ್ರ ಕುರ್ಆನ್ ನಬಿಯರ ಮೂಲಕ ಲಭಿಸಿತು ನರರಿಗೆ ಬೆಳಕುಗಳು. ಪಾವನವಾಯಿತು ಪಾಮರ ಜೀವನ, ಪಾರಾಯಿತು ಶತಕೋಟಿಗಳು, ಪಾರಾಯಿತು ಶತಕೋಟಿಗಳು. ಪುಣ್ಯ ಪ್ರವಾದಿಯ ಚರಿತೆಯನೆಲ್ಲ ವಿವರಿಸಲೆನ್ನಲಿ ಬಲವಿಲ್ಲ. ಪ್ರವಾದನಗೈದ ಭಾಗದಿ ಕೆಲವನು ಮುಂದಿನ ಗೀತೆಲಿ ಹಾಡುವೆನು, ಮುಂದಿನ ಗೀತೆಲಿ ಹಾಡುವೆನು.
ಪವಿತ್ರ ಖುರ್ಆನಿನ ಅಧ್ಯಾಯ 2ರ 184 ಮತ್ತು 185 ವಚನಗಳ ಅರ್ಥವನ್ನು ಆಲಿಸೋಣ ಎಂಎಂ ನಸೀಮಾ ಅವರಿಂದ.
ತಿರಸ್ಕೃತನಾದ ಶೈತಾನನ ಉಪದ್ರದಿಂದ ನಾನು ಅಲ್ಲಾಹನ ಅಭಯವನ್ನು ಯಾಚಿಸುತ್ತೇನೆ. ಪರಮದಯಾವಂತನೂ ಕಾರುಣ್ಯನಿಧಿಯೂ ಆದ ಅಲ್ಲಾಹನ ನಾಮದಿಂದ. ಎಲೈ ವಿಶ್ವಾಸಿಗಳೇ, ನಿಮ್ಮ ಪೂರ್ವಜರಿಗೆ ವಿಧಿಸಲಾದಂತೆ ನಿಮಗೆ ಸಹ ವೃತ್ತಾನುಷ್ಠಾನವನ್ನು ವಿಧಿಸಲಾಗಿದೆ. ನೀವು ನೈತಿಕ ಮತ್ತು ಆಧ್ಯಾತ್ಮಿಕ ನ್ಯೂನತೆಗಳಿಂದ ಸುರಕ್ಷಿತರಾಗುವಂತೆ ದೋಷಬಾಧೆಯ ಬಗ್ಗೆ ಜಾಗರೂಕರಾಗಲಿಕ್ಕೋಸ್ಕರ ಈ ಉಪವಾಸವನ್ನು ಕೆಲವು ನಿರ್ದಿಷ್ಟ ದಿನಗಳಲ್ಲಿ ಅನುಷ್ಠಿಸಬೇಕಾಗಿದೆ. ಆದರೆ ನಿಮ್ಮಲ್ಲಿ ಯಾರಾದರೂ ರೋಗಿ ಅಥವಾ ಯಾತ್ರಿಕನಾಗಿದ್ದರೆ ಬೇರೆ ದಿನಗಳಲ್ಲಿ ಸಂಖ್ಯೆಯನ್ನು ಪೂರ್ಣಗೊಳಿಸಲಿ. ಉಪವಾಸ ಮಾಡಲು ದೈಹಿಕ ನಿಶಕ್ತಿ ಇದ್ದು ಆರ್ಥಿಕವಾಗಿ ಸಮರ್ಥರಿದ್ದರೆ ಅವರು ಪ್ರಾಯಶ್ಚಿತವಾಗಿ ಒಬ್ಬ ನಿರ್ಗತಿಕನಿಗೆ ಆಹಾರವನ್ನು ನೀಡಬೇಕಾಗಿದೆ. ಇನ್ನು ಯಾರಾದರೂ ಪೂರ್ಣವಾದ ಅನುಸರಣೆಯನ್ನು ತೋರಿಸುತ್ತಾ ಏನಾದರೂ ಒಳಿತನ್ನು ಮಾಡುವನಾದರೆ ಅದು ಆತನಿಗೆ ಉತ್ತಮ. ನೀವು ಗ್ರಹಿಸುವಿರಾದರೆ ವೃತಾನುಷ್ಠಾನ ನಿಮಗೆ ಗುಣಕರವಾಗಿದೆ.
ದೇವನ ಸ್ತುತಿಯನ್ನು ಸ್ತುತಿಸುವ ಒಂದು ಗೀತೆಯನ್ನು ಆಲಿಸೋಣ. ಹಾಡುವವರು ರೂಮಾನ್ ರಿಜ್ವಾನ್. ರಚನೆ ಕೆಎಂ ಉಮರ್.
ಮಾಡುವೆವು ಸ್ತುತಿ ನಿನ್ನ, ಓ ನಮ್ಮ ಪ್ರಭು ನಿನ್ನ, ಓ ನಮ್ಮ ಪ್ರಭು ನಿನ್ನ ಅನುಗ್ರಹಿ ಸುನೀ ನಮ್ಮನು, ಮಾಡುವೆವು ಸ್ತುತಿ ನಿನ್ನ, ಮಾಡುವೆವು ಸ್ತುತಿ ನಿನ್ನ. ಕಾಣುವೆವು ಸೌಂದರ್ಯ ಪ್ರಕೃತಿಯ ಮಡಿಲಲ್ಲಿ, ಹೂವಿನ ರೂಪದಲ್ಲಿ ನಾ ಕಾಣುವೆ ಮುಖವ ನಿನ್ನ, ಕಾಣುವೆ ಮುಖವ ನಿನ್ನ. ನೀರಿನ ಚಿಲುಮೆಯಲ್ಲಿ ನಾ ಕಾಣುವೆ ಪ್ರತಿಬಿಂಬ, ಸೂರ್ಯನ ಬೆಳಕಿನಲ್ಲಿ ನಾ ಕಾಣುವೆ ಮುಖವ ನಿನ್ನ, ಕಾಣುವೆ ಮುಖವ ನಿನ್ನ. ಎಲ್ಲ ಸ್ತುತಿಯು ನಿನಗೆ ಸರ್ವಲೋಕಗಳ ಒಡೆಯ, ಓ ಅಲ್ಲ ನಿನ್ನ ಮಹಿಮೆ ಮಾಡುವೆವು ಸ್ತುತಿ ನಿನ್ನ, ಮಾಡುವೆವು ಸ್ತುತಿ ನಿನ್ನ.
ಪ್ರತಿಯೊಬ್ಬ ಮುಸ್ಲಿಮನು ತಮ್ಮ ಜೀವನದಲ್ಲಿ ಇಸ್ಲಾಮಿನ ಸ್ಥಾಪಕರಾದ ಹಜ್ರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಶೈಲಿಯ ಮಾದರಿಯನ್ನು ಅನುಸರಿಸುವವನಾಗಿರಬೇಕು. ಹಜ್ರತ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ನುಡಿಮುತ್ತುಗಳನ್ನು ಹೇಳಲಿದ್ದಾರೆ ನಸೀಮಾ ವಸೀಂ.
ಹಜ್ರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಪ್ರತಿಯೊಂದು ಕೊಳಕನ್ನು ನಿವಾರಿಸಲು ಅಲ್ಲಾಹನು ಒಂದಲ್ಲ ಒಂದು ವಸ್ತುವನ್ನು ಸೃಷ್ಟಿಸಿದ್ದಾನೆ. ದೇಹವನ್ನು ಆಧ್ಯಾತ್ಮಿಕ ಕೊಳಕು ಮತ್ತು ರೋಗಗಳಿಂದ ಶುದ್ಧಗೊಳಿಸಲು ಇರುವ ಸಾಧನ ಉಪವಾಸವಾಗಿದೆ. ಉಪವಾಸ ತಾಳ್ಮೆಯ ಅರ್ಧಾಂಶವಾಗಿದೆ. ಎಂದರೆ ಉಪವಾಸ ಇತರ ಆರಾಧನೆಗಳಿಗಿಂತಲೂ ಹೆಚ್ಚು ಸ್ವಾರ್ಥವಿಲ್ಲದ ಮತ್ತು ತೋರಿಕೆಯಿಂದ ಮುಕ್ತವಾಗಿದೆ. ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಲು ಉಪವಾಸದಿಂದ ದೊರೆಯುವ ಶಕ್ತಿ ಇತರ ಆರಾಧನೆಗಳಿಂದ ಪ್ರಾಪ್ತವಾಗುವ ಶಕ್ತಿಯ ಅರ್ಧಕ್ಕೆ ಸಮವಾಗಿದೆ. ಸರ್ವಶಕ್ತನಾದ ಅಲ್ಲಾಹನು ಹೇಳುವುದೇನೆಂದರೆ, ಉಪವಾಸದ ಹೊರತು ಮನುಷ್ಯರ ಎಲ್ಲ ಕೃತ್ಯಗಳು ಅವರಿಗಾಗಿಯೇ ಇರುತ್ತದೆ. ಆದರೆ ನಿಶ್ಚಯವಾಗಿಯೂ ಉಪವಾಸ ನನಗಾಗಿರುತ್ತದೆ, ನಾನೇ ಅದರ ಪ್ರತಿಫಲವಾಗಿದ್ದೇನೆ. ಮತ್ತು ಉಪವಾಸವು ಪಾಪದ ವಿರುದ್ಧ ಇರುವ ಒಂದು ಗುರಾಣಿಯಾಗಿದೆ. ನಿಮ್ಮಲ್ಲಿ ಯಾರಾದರೂ ಉಪವಾಸದಿಂದಿದ್ದರೆ ಅಶ್ಲೀಲ ಮಾತು ಹೊರಡಿಸದಿರಲಿ, ಸದ್ದು ಗದ್ದಲ ಮಾಡದಿರಲಿ. ಯಾರಾದರೂ ಅವನನ್ನು ಬೈದರೆ ಅಥವಾ ಅವನೊಂದಿಗೆ ಜಗಳವಾಡಿದರೆ ಉಪವಾಸಿಗನು ತಾನು ಉಪವಾಸದಿಂದಿದ್ದೇನೆ ಎಂದು ಹೇಳಲಿ. ಯಾರು ಸುಳ್ಳು ಹೇಳುವುದನ್ನು ಬಿಡುವುದಿಲ್ಲವೋ ಮತ್ತು ವಂಚನೆಯನ್ನು ಬಿಡುವುದಿಲ್ಲವೋ ಅಂತಹವನು ತನ್ನ ಆಹಾರವನ್ನು ಪಾನೀಯವನ್ನು ಬಿಡುವುದರಿಂದ ಅಲ್ಲಾಹನ ದೃಷ್ಟಿಯಲ್ಲಿ ಯಾವುದೇ ಪ್ರಯೋಜನವಿಲ್ಲ. ತನ್ನ ಮನೆಯವರ ವಿಷಯದಲ್ಲಿ, ಸಂಪತ್ತಿನ ವಿಷಯದಲ್ಲಿ ಮತ್ತು ನೆರೆಕರೆಯವರ ವಿಷಯದಲ್ಲಿ ಮನುಷ್ಯನಿಂದ ಸಂಭವಿಸುವಂತಹ ತಪ್ಪುಗಳಿಗೆ ನಮಾಜ್, ಉಪವಾಸ ಮತ್ತು ದಾನ ಧರ್ಮಗಳು ಪ್ರಾಯಶ್ಚಿತವಾಗುತ್ತದೆ.
ಈಗ ಅಲ್ಲಾಹನಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಗೀತೆಯನ್ನು ಹಾಡಲಿದ್ದಾರೆ ನಸ್ರೀನ್ ಹಾಗೂ ಸಂಗಡಿಗರು. ರಚನೆ KM Nabisa.
ಆದಿಯು ನೀನೇ, ಅಂತ್ಯವು ನೀನೇ, ಎಲ್ಲರ ಪಾಲಿನ ಆಸರೆ ನೀನೇ. ಆದಿಯು ನೀನೇ, ಅಂತ್ಯವು ನೀನೇ, ಎಲ್ಲರ ಪಾಲಿನ ಆಸರೆ ನೀನೇ. ಕರುಣಾಮಯನೇ, ಕಾರುಣ್ಯ ನಿಧಿಯೇ, ಕೇಳದೆ ನೀಡಿದೆ ಸರ್ವ ಸಹಾಯ. ಮುತ್ತು ರಸೂಲರ ಮೂಲಕ ನೀಡಿದೆ ಮಾನ್ಯತೆ ತುಂಬಿದ ಪರಿಶುದ್ಧ ಗ್ರಂಥ. ಪವಿತ್ರ ಖುರ್ಆನ್ ನೀಡುವ ಮೂಲಕ ಪಾಮರ ಜೀವನ ಪಾವನಗೊಳಿಸಿದೆ. ಬಾಳಿನ ಅರ್ಥವು ತುಂಬಿದ ಜಲನಿಧಿ, ಭೀತಿಯ ಕಳೆಯಲು ಅದುವೇ ಸನ್ನಿಧಿ. ಪವಿತ್ರ ಖುರ್ಆನ್ ಪಾರಾಯಣವು ಪರಿಶುದ್ಧ ಬದುಕಿಗೆ ಮೂಲಾಧಾರವು. ಅರ್ಥವ ತಿಳಿದು ಪಠಿಸಿದೆಯಾದರೆ ಅನರ್ಘ್ಯ ರತ್ನದ ಭಂಡಾರವು ಇದು, ಅನರ್ಘ್ಯ ರತ್ನದ ಭಂಡಾರವು ಇದು.
ರಂಜಾನ್ ತಿಂಗಳಿನ ಮಹತ್ವ ಹಾಗೂ ಈದುಲ್ ಫಿತರ್ ಹಬ್ಬವನ್ನು ಆಚರಿಸುವ ಉದ್ದೇಶವನ್ನು ನಮಗೆ ತಿಳಿಸಿಕೊಡಲಿದ್ದಾರೆ ಸನಾ ಫಜಲ್.
ಭಾರತವು ವಿವಿಧ ಧರ್ಮ, ಸಂಸ್ಕೃತಿ, ಸಂಪ್ರದಾಯ, ಜನಾಂಗ ಮತ್ತು ಆಚರಣೆಗಳಿಗೆ ನೆಲೆಯಾಗಿರುವ ದೇಶವಾಗಿದೆ. ಈ ಕಾರಣದಿಂದಾಗಿ ಭಾರತದಲ್ಲಿ ವರ್ಷವಿಡೀ ಹಲವಾರು ಹಬ್ಬಗಳನ್ನು ಆಚರಿಸಲಾಗುತ್ತದೆ. ವಿಶ್ವದ ಸರ್ವ ಮುಸ್ಲಿಮರು ಅಂಗೀಕರಿಸಿ ಆಚರಿಸುವ ಹಬ್ಬಗಳು ಎರಡು ಮಾತ್ರ. ಒಂದನೆಯದು ಈದುಲ್ ಫಿತರ್, ಇನ್ನೊಂದು ಈದುಲ್ ಅಜ್ಹಾ. ಇಂದು ನಾನು ಈದುಲ್ ಫಿತರ್ ಹಬ್ಬದ ಮಹತ್ವದ ಕುರಿತು ಮಾತನಾಡಲಿದ್ದೇನೆ. ಇಸ್ಲಾಂ ಧರ್ಮವು ಮುಸ್ಲಿಮರಿಗೆ ಆಜ್ಞಾಪಿಸಿರುವ 5 ಆರಾಧನಾ ಕರ್ಮಗಳಲ್ಲಿ ಉಪವಾಸ ವ್ರತ ಮೂರನೆಯದಾಗಿದೆ. ರಂಜಾನ್ ತಿಂಗಳು ಇಸ್ಲಾಮಿ ಕ್ಯಾಲೆಂಡರ್ನ 9ನೇ ತಿಂಗಳಾಗಿದೆ. ರಂಜಾನ್ ತಿಂಗಳ ಮಹತ್ವವೇನೆಂದರೆ ಅದು ಮಾನವ ರಾಶಿಗೆ ಅನುಗ್ರಹಿತವಾದ ಸಂಪೂರ್ಣ ತತ್ವಗಳನ್ನೊಳಗೊಂಡ ಪವಿತ್ರ ಕುರ್ಆನ್ ಅವತೀರ್ಣವಾದ ತಿಂಗಳಾಗಿದೆ. ಪ್ರಪಂಚದ ಎಲ್ಲಾ ಧರ್ಮಗಳಲ್ಲೂ ಉಪವಾಸದ ಕುರಿತು ಹೇಳಲಾಗಿದೆ. ಪ್ರತಿಯೊಂದು ಧರ್ಮದವರು ತಮ್ಮದೇ ಆದ ರೀತಿಯಲ್ಲಿ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಉಪವಾಸ ವ್ರತವನ್ನು ಆಚರಿಸುವವರು ಕಟ್ಟುನಿಟ್ಟಾದ ನಿಯಮಗಳನ್ನು ಪಾಲಿಸಬೇಕೆಂದು ಇಸ್ಲಾಂ ಧರ್ಮವು ಆಜ್ಞಾಪಿಸಿದೆ.
ಉಪವಾಸದ ಸಮಯದಲ್ಲಿ ಆಹಾರ ಪಾನೀಯಗಳನ್ನು ಸೇವಿಸುವುದು, ಜಗಳ ಮಾಡುವುದು, ಸುಳ್ಳು, ಪರದೂಷಣೆ, ಅಸೂಯೆ, ಅಹಂಕಾರ, ದ್ವೇಷ, ಅಶ್ಲೀಲವಾದ ಮಾತುಗಳನ್ನು ಆಡುವುದಾಗಲಿ ಮಾಡಬಾರದು. ವ್ರತಾನುಷ್ಠಾನಿಯು ಎಲ್ಲ ವಿಧ ದೋಷಗಳಿಂದ ದೂರವಿದ್ದು ದೇವಸ್ಮರಣೆಯಲ್ಲಿ ಹೆಚ್ಚು ಸಮಯ ವ್ಯಯಿಸಬೇಕಾದುದು ಅತ್ಯವಶ್ಯಕವಾಗಿದೆ. ಪೈಗಂಬರರು ರಂಜಾನ್ ತಿಂಗಳಲ್ಲಿ ಬಹಳ ಹೆಚ್ಚು ದೇವಾರಾಧನೆಯಲ್ಲಿ ಮಗ್ನರಾಗಿರುತ್ತಿದ್ದರು. ಒಟ್ಟಾರೆ ಉಪವಾಸ ಕಾಲದಲ್ಲಿ ಆಹಾರ ಪಾನೀಯಗಳಿಗೆ ಸಂಬಂಧಿಸಿದ ವಿಚಾರಗಳಿಂದ ವಿರಮಿಸಿ ಶ್ರದ್ಧೆಯನ್ನೆಲ್ಲ ದೇವನ ಕಡೆಗೆ ಇರಿಸಬೇಕಾಗಿದೆ. ಉಪವಾಸವನ್ನು ಖರ್ಜೂರ ತಿಂದು ಮುಕ್ತಾಯಗೊಳಿಸುವುದು ಉತ್ತಮವಾಗಿದೆ. ಹಜ್ರತ್ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೀಗೆಯೇ ಮಾಡುತ್ತಿದ್ದರು. ಖರ್ಜೂರ ಸಿಗದಿದ್ದರೆ ನೀರನ್ನು ಕುಡಿದು ಉಪವಾಸವನ್ನು ಕೊನೆಗೊಳಿಸಬಹುದು. ಇದರ ನಂತರ ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಬಹುದು. ರಂಜಾನ್ ತಿಂಗಳಲ್ಲಿ ಇಸ್ಲಾಮಿನ ಆರಾಧನಾ ಕರ್ಮಗಳಲ್ಲಿ ಕಡ್ಡಾಯವಾದ 5 ಹೊತ್ತಿನ ನಮಾಜಿನ ಜೊತೆಗೆ ರಾತ್ರಿ ಇಶಾ ನಮಾಜಿನ ನಂತರ ತರಾವೀಹ್ ಎಂಬ ವಿಶಿಷ್ಟ ನಮಾಜ್ ಹಾಗೂ ರಾತ್ರಿಯ ಅಂತಿಮ ಯಾಮಗಳಲ್ಲಿ ಮಾಡುವ ತಹಜ್ಜುದ್ ನಮಾಜನ್ನು ಕೂಡ ನಿರ್ವಹಿಸಬೇಕೆಂದು ತಿಳಿಸಲಾಗಿದೆ. ಈ ತಿಂಗಳಿನಲ್ಲಿ ಕುರ್ಆನ್ ಪಾರಾಯಣಕ್ಕೆ ಹೆಚ್ಚಿನ ಮಹತ್ವ ನೀಡಬೇಕಾಗಿದೆ. ರಂಜಾನ್ ತಿಂಗಳ ಕೊನೆಯ 10 ದಿನಗಳು ಮೋಕ್ಷದ ದಿನಗಳು ಆಗಿವೆ. ಲೈಲತುಲ್ ಕದರ್ ಎನ್ನುವ ಅತಿ ಮಹತ್ತಾದ ಅನುಗ್ರಹದ ರಾತ್ರಿ ಕೊನೆಯ 10 ದಿನಗಳ ಬೆಸೆ ಸಂಖ್ಯೆಯ ರಾತ್ರಿಗಳಲ್ಲಿ ಒಂದಾಗಿದೆ. ಈ ತಿಂಗಳ ಕೊನೆಯ 10 ದಿನಗಳಲ್ಲಿ ಇರ್ತಿಕಾಫ್ ಎಂದು ಕರೆಯಲ್ಪಡುವ ಮಸ್ಜಿದ್ನಲ್ಲಿಯೇ ಇದ್ದು ಹೊರಗೆ ಹೋಗದೆ ಅಲ್ಲಾಹನ ಧ್ಯಾನ ಆರಾಧನೆಗಳನ್ನು ಮಾಡಲಾಗುತ್ತದೆ. ಆದರೆ ಇದು ಕಡ್ಡಾಯವಲ್ಲ, ಐಚ್ಛಿಕ ಮಾತ್ರವಾಗಿದೆ. ಉಪವಾಸ ವ್ರತ ಮಾಡುವುದರಿಂದ ಹಲವಾರು ರೀತಿಯ ಪ್ರಯೋಜನಗಳಿವೆ. ಆಧ್ಯಾತ್ಮಿಕವಾಗಿ ನೋಡುವುದಾದರೆ ಅದು ಮನುಷ್ಯನಲ್ಲಿ ತನ್ನ ಸೃಷ್ಟಿಕರ್ತ ಹಾಗೂ ತನ್ನ ಸಹಜೀವಿಗಳಿಗೆ ಅಗತ್ಯವಾದ ಪ್ರೀತಿಯನ್ನು ಉಂಟುಮಾಡುತ್ತದೆ. ಆಹಾರವನ್ನು ಕಡಿಮೆ ಮಾಡುವುದು ಮತ್ತು ಹಸಿವನ್ನು ಸಹಿಸುವುದು ಆತ್ಮದ ಸಂಸ್ಕಾರಕ್ಕೂ ಉನ್ನತಿಗೂ ಅತ್ಯವಶ್ಯಕವಾದ ಒಂದು ಕರ್ಮವಾಗಿದೆ. ಉಪವಾಸ ವ್ರತವು ಮನುಷ್ಯ ಜೀವನವನ್ನು ಪಾಪರಹಿತವೂ ಪವಿತ್ರವೂ ಮಾಡುವಂತಹ ಪ್ರಾಯೋಗಿಕ ತರಬೇತಿಯಾಗಿದೆ. ಇನ್ನು ವೈಜ್ಞಾನಿಕವಾಗಿ ನೋಡುವುದಾದರೆ ಲಂಘನಂ ಪರಮೌಷಧಂ ಅಂದರೆ ಉಪವಾಸ ಅನೇಕ ಕಾಯಿಲೆಗಳಿಗೆ ಔಷಧಿಯಾಗಿ ಕೆಲಸ ಮಾಡುತ್ತದೆ. ಶರೀರ ಹಗುರವಾಗಿ ಲವಲವಿಕೆ ಹೊಂದುತ್ತದೆ.
ದೇಹದಲ್ಲಿ ಶೇಖರಿಸಲ್ಪಟ್ಟ ಕೊಬ್ಬು ಕರಗುತ್ತದೆ. ಜಠರಕ್ಕೆ ವಿಶ್ರಾಂತಿ ದೊರೆತು ಅದು ಶಕ್ತಿಶಾಲಿಯಾಗುತ್ತದೆ. ರಕ್ತನಾಳಗಳು ಚುರುಕುಗೊಂಡು ಮೆದುಳಿಗೆ ನವಚೈತನ್ಯ ಉಂಟಾಗುತ್ತದೆ. ಇದೇ ಕಾರಣದಿಂದ ಮುಹಮ್ಮದ್ ಪೈಗಂಬರರು ನೀವು ಉಪವಾಸ ಮಾಡಿ ಆರೋಗ್ಯ ಗಳಿಸಿರಿ ಎಂದಿರುವರು. ವಿಜ್ಞಾನಿಗಳು ಕೂಡ ಉಪವಾಸ ವ್ರತವು ಮನೋದೈಹಿಕವಾದ ಆರೋಗ್ಯದಲ್ಲಿ ಪ್ರಮುಖ ಪಾತ್ರ ವಹಿಸುವುದನ್ನು ಸಾದರಪಡಿಸುತ್ತಿದ್ದಾರೆ. ರಂಜಾನ್ ತಿಂಗಳು ದಾನ ಧರ್ಮಗಳಿಗೆ ವಿಶೇಷ ಪ್ರಾಮುಖ್ಯತೆ ನೀಡಿರುವ ಪುಣ್ಯ ತಿಂಗಳಾಗಿದೆ. ದಾನಧರ್ಮ ಅಥವಾ ಜಕಾತ್ ನೀಡುವುದು ಇಸ್ಲಾಮಿನ ಆರಾಧನಾ ಕರ್ಮಗಳಲ್ಲಿ ನಾಲ್ಕನೆಯದಾಗಿದೆ. ಒಬ್ಬ ಸ್ಥಿತಿವಂತ ಮುಸ್ಲಿಂ ತನ್ನ ವಾರ್ಷಿಕ ಸಂಪಾದನೆಯ ನಿರ್ದಿಷ್ಟ ಭಾಗವನ್ನು, ಅಂದರೆ 2.5%ರಷ್ಟು ಬಡವರಿಗೆ ನೀಡಬೇಕಾಗಿದೆ. ಸದಕತುಲ್ ಫಿತ್ರ್ ಅಥವಾ ಫಿತರ್ ಜಕಾತ್ ಇದು ಕೂಡ ಬಡವರಿಗೆ ಮತ್ತು ನಿರ್ಗತಿಕರಿಗೆ ನಿಶ್ಚಯಿಸಿದ ದಾನಧರ್ಮವಾಗಿದೆ. ಇದು ಈದ್ ನಮಾಜ್ಗಿಂತ ಮೊದಲು ಪ್ರತಿಯೊಬ್ಬರೂ ಕಡ್ಡಾಯವಾಗಿ ನೀಡಬೇಕಾಗಿದೆ. ನವಜಾತ ಶಿಶುವಿನ ಪರವಾಗಿ ಕೂಡ ಈ ದಾನ ನೀಡಬೇಕು. ಇದರ ಮೌಲ್ಯ 2.5 ಕೆಜಿ ಧಾನ್ಯವೋ ಅದಕ್ಕಿಂತ ಹೆಚ್ಚೇ ಆಗಿದೆ. ಹಬ್ಬದ ದಿನದಂದು ಯಾರೇ ಆಗಲಿ ಹಸಿವೆಯಿಂದ ಇರಬಾರದು ಎಂಬುದು ಈ ದಾನದ ಉದ್ದೇಶವಾಗಿದೆ. ರಂಜಾನ್ ತಿಂಗಳ ಉಪವಾಸದ ನಂತರ ಈದುಲ್ ಫಿತರ್ ಹಬ್ಬವನ್ನು ಆಚರಿಸುತ್ತಾರೆ. ಒಂದು ತಿಂಗಳ ಕಾಲದ ತೀವ್ರ ತಪಸ್ಸಿನ ವಿಜಯಕರ ಪರಿಸಮಾಪ್ತಿಯ ಆತ್ಮಾನಂದದ ಸಂಕೇತವಾಗಿದೆ ಈ ಹಬ್ಬದ ಆಚರಣೆ. ಈ ದಿನ ಸಂಬಂಧಿಕರ ಹಾಗೂ ಗೆಳೆಯರ ಮನೆಗಳಿಗೆ ಭೇಟಿ ನೀಡುವುದು, ರೋಗಿಗಳನ್ನು ಸಂದರ್ಶಿಸುವುದು, ಅನಾಥ ಮಕ್ಕಳಿಗೆ, ವಿಧವೆಯರಿಗೆ ಸಹಾಯ ಮಾಡುವುದು ಈ ಹಬ್ಬದ ವೈಶಿಷ್ಟ್ಯವಾಗಿದೆ. ಸತ್ಯವಿಶ್ವಾಸಿಯ ಪಾಲಿಗೆ ರಂಜಾನ್ ಯಾವ ನೈತಿಕ ಚಾರಿತ್ರಿಕ ಪಾಠವನ್ನು ಗಳಿಸಲು ಪ್ರೇರೇಪಿಸುತ್ತದೋ ಅದು ಉಳಿದ ತನ್ನ 11 ತಿಂಗಳ ಜೀವನದಲ್ಲೂ ಅಳವಡಿಸಿಕೊಳ್ಳಬೇಕಾದ ಅಗತ್ಯವಿದೆ. ದೇವನು ನಮ್ಮೆಲ್ಲರನ್ನೂ ಪರಸ್ಪರ ಪ್ರೀತಿ, ಏಕತೆ, ಸಹಾನುಭೂತಿಯಿಂದ ಬಾಳಲು ಅನುಗ್ರಹಿಸಲಿ ಎಂದು ಹೇಳಿಕೊಂಡು ನನ್ನ ಮಾತನ್ನು ಮುಗಿಸುತ್ತೇನೆ.
ಕೊನೆಯದಾಗಿ ಖುರ್ಆನಿನ ಪ್ರಾಮುಖ್ಯತೆ ಹಾಗೂ ಹಜ್ರತ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಗುಣಗಾನದ ಗೀತೆಯನ್ನು ಕೇಳೋಣ. ರಚನೆ ಕೆಎಂ ಉಮರ್, ಧ್ವನಿ ಮರಿಯಂ ಸಿದ್ದೀಕಾ ಹಾಗೂ ಸಂಗಡಿಗರು.
ಆಲಿಸಿ ಕೇಳಿರೋ ಗೆಳೆಯರೆ, ಆಲಿಸಿ ಕೇಳಿರೋ ಗೆಳೆಯರೆ, ಆಲಿಸಿ ಕೇಳಿರೋ.
ಮುತ್ತು ತುಂಬಿ ತುಳುಕುತ್ತಲಿರುವ ಖುರ್ಆನ್ ಓದಿರೋ, ಮುತ್ತು ತುಂಬಿ ತುಳುಕುತ್ತಲಿರುವ ಖುರ್ಆನ್ ಓದಿರೋ. ಶಾಂತಿಯು ದೊರಕುವುದು ನಮಗೆ, ಜ್ಞಾನವು ದೊರಕುವುದು ನಮಗೆ, ಜ್ಞಾನವು ದೊರಕುವುದು. ಶಾಂತಿ ಜ್ಞಾನದ ಜೊತೆಗೆ ಉತ್ತಮ ಕಾಂತಿಯು ದೊರಕುವುದು. ಶಾಂತಿ ಜ್ಞಾನದ ಜೊತೆಗೆ ಉತ್ತಮ ಕಾಂತಿಯು ದೊರಕುವುದು. ಪಾವನವಾಗುವುದು ಜೀವನ, ಪಾವನವಾಗುವುದು ಜೀವನ, ಪಾವನವಾಗುವುದು. ಪವಿತ್ರ ಖುರ್ಆನ್ ಪಾರಾಯಣದಿ ಪಾವನವಾಗುವುದು. ಪವಿತ್ರ ಖುರ್ಆನ್ ಪಾರಾಯಣದಿ ಪಾವನವಾಗುವುದು. ಕತ್ತಲು ಕವಿದಿತ್ತು ಲೋಕದಿ, ಕತ್ತಲು ಕವಿದಿತ್ತು ಲೋಕದಿ, ಕತ್ತಲು ಕವಿದಿತ್ತು. ಕತ್ತಲು ಕವಿದ ಮಾನವ ಲೋಕಕ್ಕೆ ಖುರ್ಆನ್ ಬೇಕಿತ್ತು. ಕತ್ತಲು ಕವಿದ ಮಾನವ ಲೋಕಕ್ಕೆ ಖುರ್ಆನ್ ಬೇಕಿತ್ತು. ಅರಬ್ಯ ರಾಜ್ಯದಲ್ಲಿ ನಮ್ಮ ಪ್ರವಾದಿ ಜನಿಸಿದರು, ನಮ್ಮ ಪ್ರವಾದಿ ಜನಿಸಿದರು. ಅರಳಿದ ತಾವರೆ ಮೊಹಮ್ಮದ್ ನಬಿಗೆ ಗ್ರಂಥವು ಲಭಿಸಿತ್ತು. ಅರಳಿದ ತಾವರೆ ಮೊಹಮ್ಮದ್ ನಬಿಗೆ ಗ್ರಂಥವು ಲಭಿಸಿತ್ತು. ಉತ್ತಮರಾಗೋಣ ನಾವು, ಸಜ್ಜನರಾಗೋಣ ನಾವು, ಸಜ್ಜನರಾಗೋಣ. ಉತ್ತಮ ಶಿಷ್ಯರ ಸಾಲನು ಸೇರುತ್ತ ಖುರ್ಆನ್ ಓದೋಣ. ಉತ್ತಮ ಶಿಷ್ಯರ ಸಾಲನು ಸೇರುತ್ತ ಖುರ್ಆನ್ ಓದೋಣ. ಅರ್ಥವ ತಿಳಿಯೋಣ ಖುರ್ಆನ್ ಅರ್ಥವ ತಿಳಿಯೋಣ, ಖುರ್ಆನ್ ಅರ್ಥವ ತಿಳಿಯೋಣ. ಅರ್ಥವ ತಿಳಿದು ಸತ್ಯವ ಗಳಿಸಿ ಧನ್ಯರಾಗೋಣ. ಅರ್ಥವ ತಿಳಿದು ಸತ್ಯವ ಗಳಿಸಿ ಧನ್ಯರಾಗೋಣ.
ರಂಝಾನ್ ಹಬ್ಬವು ಪರಸ್ಪರ ಪ್ರೀತಿ, ಸಹಾನುಭೂತಿ ಮತ್ತು ಮಾನವೀಯತೆಯನ್ನು ಉತ್ತೇಜಿಸುತ್ತದೆ. ಈ ಪವಿತ್ರ ತಿಂಗಳ ಸಂದೇಶವು ಕೇವಲ ಮುಸ್ಲಿಮರಿಗಲ್ಲ, ಇಡೀ ಮಾನವ ಸಮುದಾಯಕ್ಕೆ ಪ್ರಸ್ತುತವಾಗಿದೆ. ರಂಝಾನ್ ಅರ್ಥಪೂರ್ಣ ಜೀವನಕ್ಕೆ ಮತ್ತು ಪರಸ್ಪರ ಬಾಂಧವ್ಯಕ್ಕೆ ಮಾರ್ಗದರ್ಶನ ನೀಡುವ ಕಾಲವಾಗಿದೆ. ದಯೆ, ಸಹಾನುಭೂತಿ, ಸಹಿಷ್ಣುತೆ ಮತ್ತು ಸೇವೆಯು ಪ್ರತಿಯೊಬ್ಬರ ಜೀವನದ ಭಾಗವಾಗಲಿ. ರಂಜಾನಿನ ಪಾಠಗಳು ನಮ್ಮ ದಿನನಿತ್ಯದ ಜೀವನದಲ್ಲಿ ಪ್ರತಿಬಿಂಬಿಸಲಿ ಎಂದು ಪ್ರಾರ್ಥಿಸುತ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಪ್ರಿಯ ಕೇಳುಗರಿಗೆಲ್ಲ ಅಹ್ಮದಿಯಾ ಮುಸ್ಲಿಂ ಜಮಾತ್ ಮಹಿಳಾ ವಿಭಾಗದ ವತಿಯಿಂದ ರಂಝಾನ್ ಹಬ್ಬದ ಶುಭಾಶಯಗಳು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ನಸೀಮಾ ಎಂಎಂ, ರೂಮಾನ್ ರಿಜ್ವಾನ್, ಸನಾ ಫಜಲ್, ನಸೀಮಾ ವಸೀಂ, ಮರಿಯಂ ಸಿದ್ದೀಕಾ, ನಸ್ರೀನ್ ತೌಸೀಫ್ ಹಾಗೂ ನಿರೂಪಣೆ ಮಾಡಿದ ನಾನು ಮುಬಶಿರಾ ಅಯ್ಯೂಬ್. ಎಲ್ಲರಿಗೂ ನಮಸ್ಕಾರ.
ಉತ್ತಮರಾಗೋಣ, ನಾವು ಸಜ್ಜನರಾಗೋಣ, ನಾವು ಸಜ್ಜನರಾಗೋಣ. ಉತ್ತಮ ಶಿಷ್ಯರ ಸಾಲನು ಸೇರುತ್ತ ಖುರ್ಆನ್ ಓದೋಣ. ಉತ್ತಮ ಶಿಷ್ಯರ ಸಾಲನು ಸೇರುತ್ತ ಖುರ್ಆನ್ ಓದೋಣ. ಅರ್ಥವ ತಿಳಿಯೋಣ.
ಶ್ರೋತೃಗಳೇ, ಇದುವರೆಗೆ ಮಡಿಕೇರಿಯ ಅಹಮದೀಯ ಮುಸ್ಲಿಂ ಜಮಾತ್ನ ಮಹಿಳಾ ವಿಭಾಗದ ಸದಸ್ಯರಿಂದ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ವೈವಿಧ್ಯವನ್ನು ಆಲಿಸಿದಿರಿ.
ಅರ್ಥವ ತಿಳಿದು ಸತ್ಯವ ಗಳಿಸಿ ಧನ್ಯರಾಗೋಣ.
ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್.
ಆಲಿಸಿ ಕೇಳಿರೋ ಗೆಳೆಯರೇ, ಆಲಿಸಿ ಕೇಳಿರೋ, ಮುತ್ತು ತುಂಬಿ ತುಳುಕುತ್ತಲಿರುವ ಖುರ್ಆನ್ ಓದಿರೋ, ಮುತ್ತು ತುಂಬಿ ತುಳುಕುತ್ತಲಿರುವ ಖುರ್ಆನ್ ಓದಿರೋ. ಶಾಂತಿಯು ದೊರಕುವುದು ನಮಗೆ, ಜ್ಞಾನವು ದೊರಕುವುದು ನಮಗೆ, ಜ್ಞಾನವು ದೊರಕುವುದು. ಶಾಂತಿ ಜ್ಞಾನದ ಜೊತೆಗೆ ಉತ್ತಮ ಕಾಂತಿಯು ದೊರಕುವುದು. ಶಾಂತಿ ಜ್ಞಾನದ ಜೊತೆಗೆ ಉತ್ತಮ ಕಾಂತಿಯು ದೊರಕುವುದು.
ಇಲ್ಲಿಗೆ ಇವತ್ತಿನ ಮಹಿಳಾ ಲೋಕ ಮುಗಿಯಿತು ಶ್ರೋತೃಗಳೇ. ಮುಂದಿನ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. ಅದುವರೆಗೆ ಎಲ್ರಿಗೂ ನಮಸ್ಕಾರ. ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.